ತ್ರಯಂಬಕೇಶ್ವರ ಮಂದಿರ. ತ್ರಯಂಬಕೇಶ್ವರ ದೇವಾಲಯವು ಗೋದಾವರಿ ನದಿಯ ಉಗಮ ಸ್ಥಾನದಲ್ಲಿರುವ ಮಹಾರಾಷ್ಟ್ರದ Nashik ಜಿಲ್ಲೆಯಲ್ಲಿದೆ. ತ್ರಯಂಬಕೇಶ್ವರ ದೇವಾಲಯವು ಒಂದು ಪ್ರಾಚೀನವಾದ ದೇವಾಲಯವಾಗಿದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದ ದೇವಾಲಯ. Shiva ದೇವಾಲಯವಿರುವ ಈ ಕ್ಷೇತ್ರವು ದ್ವಾದಶ jyotirlinga ಗಳಲ್ಲಿ ಒಂದಾಗಿದೆ. ತ್ರಯಂಬಕೇಶ್ವರದ ವಿಶೇಷತೆ ಏನೆಂದರೆ ಇಲ್ಲಿನ jyotirlinga ವು ಮೂರು ಮುಖಗಳನ್ನು ಹೊಂದಿದ್ದು, ಈ ಮುಖಗಳು ಬ್ರಹ್ಮ, ವಿಷ್ಣು ಮತ್ತು ಶಿವನ ಪ್ರತೀಕವಾಗಿದೆ. ಬ್ರಹ್ಮಗಿರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ಈ ತ್ರಯಂಬಕೇಶ್ವರ ದೇವಾಲಯವು ಕರಿಗಲ್ಲಿನಿಂದ ಕಟ್ಟಲ್ಪಟ್ಟಿದ್ದು ಸುಂದರವಾದ ಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಈ ದೇವಾಲಯವು ಬಹಳ ವಿಶಾಲವಾದ ದೇಗುಲವಾಗಿದೆ. ಒಂದೇ ಪೀಠದ ಮೇಲೆ ಮೂರು ಸಣ್ಣ ಸಣ್ಣ ಲಿಂಗಗಳಿವೆ. ಇವುಗಳು ಬ್ರಹ್ಮ, ವಿಷ್ಣು, ಮಹೇಶ್ವರನ ರೂಪವಾಗಿದೆ. ಗರ್ಭಗುಡಿಯ ಎದುರಲ್ಲಿ ಗಣಪತಿ ಹಾಗೂ ಇತರೆ ವಿಗ್ರಹಗಳಿವೆ. ಹಾಗೆಯೇ ಮುಂದಿನ ಮಂಟಪದಲ್ಲಿ ಭವ್ಯವಾದ ನಂದಿಯ ದೊಡ್ಡ ವಿಗ್ರಹಗಳನ್ನ ನಾವು ಕಾಣಬಹುದು. ಇಲ್ಲಿ ಶ್ರಾವಣ ಮಾಸ ಹಾಗೂ ಸೋಮವಾರದಂದು ವಿಶೇಷವಾದ ಪೂಜೆ ನಡೆಯುತ್ತದೆ. ಶ್ರೀ ತ್ರಯಂಬಕೇಶ್ವರ jyotirlinga ದ ದರ್ಶನದಿಂದ ಸಕಲ ಪಾಪಗಳು ನಾಶವಾಗಿ ಸುಖ ಶಾಂತಿ ದೊರೆಯುತ್ತದೆ ಎಂಬುದು ಭಕ್ತಾದಿಗಳ ನಂಬಿಕೆಯಾಗಿದೆ. ಗಂಗೆಯು ಶಿವನ ಜಡೆಯಲ್ಲಿ ಬಂಧಿತಳಾಗಿದ್ದ ಸಮಯದಲ್ಲಿ ಗೌತಮನು ಶಿವನನ್ನ ಕುರಿತು ತಪಸ್ಸನ್ನು ಮಾಡಿ ಭೂಮಿಗೆ ನೀರು ಹರಿಸಲು ಕೇಳಿದನು. ಇವನು ಗಂಗೆಗೆ ಕೇಳಿದಾಗ ಅವಳು ಶಿವನನ್ನ ಬಿಟ್ಟು ಬರಲು ಇಷ್ಟಪಡಲಿಲ್ಲ. ಆಗ ಶಿವನು ಬ್ರಹ್ಮಗಿರಿ ಬೆಟ್ಟದ ಮೇಲೆ ತಾಂಡವ ನೃತ್ಯವನ್ನ ಮಾಡಿದನು. ಗಂಗೆ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಬಿದ್ದು ಹರಿದು ಹೋದಳು. ಆಗ ಗೌತಮನು ದರ್ಬೆಯನ್ನ ಮಂತ್ರಿಸಿ ಅದರ ಕಟ್ಟೆ ಮಾಡಿ ಅದರಲ್ಲಿ ಶಿವನ ಜಟೆಯ ನೀರು ಬೀಳುವಂತೆ ಮಾಡಿದನು. ಆಗ ಗಂಗಾಜಲ ಸಾಕಷ್ಟು ಸಂಗ್ರಹವಾಗಿ ಗೌತಮನು ಅದರಲ್ಲಿ ಸ್ನಾನ ಮಾಡಿ ಗೋಹತ್ಯೆಯನ್ನ ದೋಷವನ್ನ ಕಳೆದುಕೊಂಡನು. ಆಗ ಗಂಗೆಯ ಕೊಳಕ್ಕೆ ಕುಶಾವರ್ತ ಎಂದು ಹೆಸರು ಬಂದಿತು. ಅಲ್ಲಿಂದಲೇ ಬ್ರಹ್ಮಗಿರಿ ಬೆಟ್ಟದಲ್ಲಿ ಗೋದಾವರಿ ನದಿಯು ಹುಟ್ಟಿತು. ಈ ದೇವಾಲಯದ ಸ್ವಲ್ಪ ದೂರದ ಸುತ್ತಮುತ್ತಲಿಗೆ ಹಲವು ದೇವಾಲಯಗಳನ್ನ ಕಾಣಬಹುದಾಗಿದೆ. ಇಲ್ಲಿಗೆ ಸಮೀಪದಲ್ಲಿರುವ ನೀಲ ಪರ್ವತದ ಮೇಲೆ ನೀಲಾಂಬ, ಮನ್ನಾಂಬ, ರೇಣುಕಾದೇವಿಯರು ಪರಶುರಾಮನ ತಪಸ್ಸನ್ನ ಮಾಡುವುದನ್ನ ನೋಡಲು ಬಂದಿರುತ್ತಾರೆ. ಪರಶುರಾಮನು ಅವರಿಗೆ ಅಲ್ಲೇ ನೆಲೆಸಲು ಕೋರಿಕೊಂಡನು. ಪರಶುರಾಮನ ಕೋರಿಕೆಯಂತೆಯೇ ದೇವತೆಗಳು ಇಲ್ಲಿಯೇ ನೆಲೆಸಿದರು. ಹಾಗಾಗಿ ಇವರೆಲ್ಲರ ದೇವಾಲಯಗಳು ಕೂಡ ಅಲ್ಲಿವೆ. ಈ ದೇವಾಲಯಗಳ ಹತ್ತಿರದಲ್ಲಿಯೇ ಪುರಾತನ ನೀಲಕಂಠೇಶ್ವರ ದೇವಾಲಯ ಹಾಗೂ ನೀಲಕಂಠೇಶ್ವರ ಆಶ್ರಮವನ್ನ ಕಾಣಬಹುದಾಗಿದೆ. ಹಾಗೆಯೇ ಶ್ರೀ ತ್ರಯಂಬಕೇಶ್ವರ ದೇವಾಲಯದಿಂದ 7 ಕಿಲೋಮೀಟರ್ ದೂರದಲ್ಲಿ ಅಂಜನಗಿರಿ ಬೆಟ್ಟವಿದೆ. ಈ ಬೆಟ್ಟವು ಆಂಜನೇಯ ಸ್ವಾಮಿಯ ಜನ್ಮಸ್ಥಳವಾಗಿದೆ. ಈ ಪ್ರದೇಶದಲ್ಲಿ ಹೆಚ್ಚು ಮಳೆ ಬೀಳುತ್ತದೆ. ಹಾಗಾಗಿ ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶವು ಹಸಿರು ಸಸ್ಯಗಳಿಂದ ತುಂಬಿ ನಯನ ಮನೋಹರವಾಗಿ ಕಾಣುತ್ತದೆ. ಹನುಮಂತನು ಅಂಜನಾಳಿಗೆ ಜನಿಸಿದವನು. ಹಾಗಾಗಿ ಹನುಮಂತನನ್ನ ಆಂಜನೇಯ ಎಂದು ಕರೆಯಲಾಯಿತು. ಹೀಗಾಗಿ ಈ ಸ್ಥಳವನ್ನ ಅಂಜನಾದ್ರಿ ಬೆಟ್ಟ ಎಂದೇ ಕರೆಯಲಾಗುತ್ತದೆ. ಈ ಅಂಜನಗಿರಿ ಬೆಟ್ಟದ ತುದಿಯಲ್ಲಿ ಹನುಮಾನ್ ದೇವಾಲಯ ಕೂಡ ಇದೆ.
ನೀವೊಮ್ಮೆ ಶ್ರೀ ತ್ರಯಂಬಕೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನ ಪಡೆದು ಪುನೀತರಾಗಿ ಹಾಗೂ ಇಲ್ಲಿನ ಸಮೀಪದ ಪ್ರಸಿದ್ಧ ಸ್ಥಳಗಳಿಗೂ ಒಮ್ಮೆ ಭೇಟಿ ನೀಡಿರಿ.